ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾನು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಾನು ಇವಾಗ ತಾನೇ ಸ್ಕೂಲಿಗೆ ಕಳಿಸ್ದೆ. ಆರು ಇಲ್ಲೇ ಆಟ ಆಡ್ತಿದ್ದಾಳೆ ನೋಡಿ. ಬೆಳಿಗ್ಗೆ ಬಂದು ಅವರಪ್ಪ ಸ್ವಲ್ಪ ಎಲ್ಲ ಶುಂಠಿ ಎಲ್ಲ ಒಣಗಾಕ್ತಾಯಿದ್ರು, ಸ್ವಲ್ಪ ಇತ್ತು ತೊಗೊಂಡಿದ್ದು, ಅದನ್ನೆಲ್ಲ ಒಣಗಾಕ್ತಾಯಿದ್ರು. ಅವಳು ಬಂದು ಆಟ ಆಡ್ತಿದ್ದಾಳೆ. ಇವಾಗ ಫಂಕ್ಷನ್ಗೆ ಹೋಗಬೇಕು, ಅಂಕಲ್ ಮನೆ ಹಳದಿ ಶಾಸ್ತ್ರ, ಹೋಗೋಣ ಬಾ ಅಂತ ಕರೀತಾ ಇದ್ದೀನಿ. ನೋಡಿ ಅಂಕಲ್ ಮನೆ ಅಲ್ಲೇ ಫಂಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಅರ್ಶಿನ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು ಅಂಕಲ್ಲು. ಮಗಳಿಗೆ ಶಾಸ್ತ್ರ ಮಾಡೋದ್ರಲ್ಲಿ ತಂದೆಗೆ ಎಷ್ಟು ಖುಷಿ ಅಲ್ವಾ. ಅಂಕಲ್ ತುಂಬ ಖುಷಿಯಾಗಿ ಎಲ್ಲ ಶಾಸ್ತ್ರನ ಮಾಡ್ತಾಯಿದ್ರು. ಮತ್ತು ಫ್ರೆಂಡ್ಸು, ರಿಲೇಟಿವ್ಸು ಹಾಗೆ ಎಲ್ಲರೂ ಬರ್ತಾಯಿದ್ರು. ರೆಡಿ ಬಂದಿದ್ದಾರೆ. ನಾನು ಸ್ವಲ್ಪ ಶಾಸ್ತ್ರ ಎಲ್ಲ ಮಾಡಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ವೀಡಿಯೋಗ್ರಾಫರ್ ಎಲ್ಲ ಅದೆಲ್ಲ ನೀರಿನ ಶಾಸ್ತ್ರದೆಲ್ಲ ವೀಡಿಯೋ ಮಾಡ್ತಾಯಿದ್ರು, ಅದು ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಆದಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ.
ಸರಿ ಸರಿ ಮಾಡ್ತೀನಿ. ಯಾರ ಜೊತೆ ಬಂದಿದ್ದೀರಾ?
ಹಾಗೆ ಅಲ್ಲೊಂದು ಪಾಪು ಆಟ ಆಡ್ತಿತ್ತು, ಎಷ್ಟು ಮುದ್ದಾಗಿ ಆಟ ಆಡ್ತಿದೆ ನೋಡಿ. ಜೋಡಿಸಿರೋದನ್ನೆಲ್ಲ ಕೀಳ್ತಾ ಇದೆ. ಎಲ್ಲರೂ ಆಂಟಿ ಬಂದ ಮೇಲೆ ಪಾಪು ನಿಂತ್ಕೊಂಡೋದ್ರು. ಇವಾಗ ಹಸೆ ಮೇಲೆ ಕೂರಿಸ್ತಾ ಇದ್ರು, ಅದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು.
ದ್ರವಿಣೋದಾಸನರಸ್ಯ
ನಾವು ಬನ್ನಿ
ಪ್ರಜಾಮಾಯುರ್ಧನಂಚ ದೀರ್ಘಮಾಯುಃ ಮನಸಿಷ್ಟ ಫಲಪ್ರಾಪ್ತಿರಸ್ತು. ಆರತಿ ಮಾಡ್ಬಿಟ್ಟು ಹೇಳಿ.
The next day.
ನೋಡಿ, ಇವತ್ತು ತುಳಸಿ ಪೂಜೆ ಅಂದ್ಬಿಟ್ಟು ಬಟ್ಟೆ ತೊಳಿತಾ ಇದ್ದೆ. ನಮ್ಮ ಸಾನನ್ನು ಹೆಲ್ಪ್ ಮಾಡ್ತಾ ಇದ್ದಾಳೆ. ಎಲ್ಲ ಕ್ಲೀನ್ ಮಾಡ್ತೀನಿ ಅಮ್ಮ, ನಾನು ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ನೀರು ಕೊಡ್ತಾ ಇದ್ದಾಳೆ. ಹ್ಞೂ ಏನು ನನ್ನ ಚಿಕ್ಕ ಮಗಳು ಆಟ ಆಡ್ತಾ ಇದ್ದಾಳೆ ಇಲ್ಲಿ.
ಇವಾಗ ಆನ್ ಮಾಡಿ
ಹ್ಞೂ
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ರಂಗೋಲಿ ಬಿಡಿಸ್ತವ್ರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಪೂಜೆ ಆಗಿಲ್ಲ, ನಮ್ಮಮ್ಮ ರೆಡಿ ಮಾಡ್ತವ್ರೆ. ನೋಡಿ ಫ್ರೆಂಡ್ಸ್, ಒಂದು ಹೆಂಗೆ ಚೆನ್ನಾಗಿ ಬಂದೈತೆ, ಇನ್ನೊಂದು ಬಿಡಿಸ್ತವ್ರೆ ಪಾದನ ನಮ್ಮಮ್ಮ. ನೋಡಿ ಫ್ರೆಂಡ್ಸ್.
ಕಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಇನ್ನೊಂದು ಬುಸ್ತವ್ರೆ ನಮ್ಮಮ್ಮ.
ನನಗೆ ಪೂಜೆಗೆಲ್ಲ ರೆಡಿ ಮಾಡಿ ಸಾನು ಅಮ್ಮ ನಾನು ತೊಗೊಂಡೋಗ್ತೀನಿ ಅಂತ ತೊಗೊಂಡೋಗ್ತಾ ಇದ್ದಾಳೆ. ಇವತ್ತು ಸ್ವಲ್ಪ ಸಾನು ಕೆಲವು ಎಲ್ಲ ಪೂಜೆ ಎಲ್ಲ ಮಾಡಿಸ್ದೆ, ಅಮ್ಮ ಅವಳೇ ಮಾಡ್ತೀನಿ ಅಂತ ಹೇಳಿದ್ಲು, ವಿಡಿಯೋ ಮಾಡಿ ಅಂತ. ಸೊ ನಾನು ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದೆ. ಆಮೇಲೆ ಸಾನನ್ನು ಪೂಜೆ
ನೋಡಿ ಫ್ರೆಂಡ್ಸ್, ನೋಡಿ ಒಂದು ಕಸಾಯ್ತು ದೀಪ,
ಹೋ,
ಇವಾಗ ಎರಡು ಕಸಾಯ್ತು ನಮ್ಮಮ್ಮ.
ಯಾವಾಯ್ತದೆ ಹೇಳು ಮೇಲೆ ಹೇಳೇ.
ಅಜಯ್ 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 ಅಜಯ್.
ಕುತ್ಕೊ ಬರ ಇಲ್ಲಿ, ಕುತ್ಕೋ ಬಾ.
ಮಾಡಾಯಿತು. ಇವಾಗ ಸಾನು ಅಮ್ಮ ನಾನು ಮಾಡ್ತೀನಿ ಅಂತ ನಮ್ಮ ಅತ್ತೆ ಸ್ವಲ್ಪ ಹೇಳ್ಕೊಡ್ತಾಯಿದ್ರು. ಹೂವು ನೀರು ಹಾಕು ಮಗಳೇ, ಆಮೇಲೆ ಗಂಧದ ಕಡ್ಡಿ ಬೆಳಗೋದು, ಆಮೇಲೆ ಕರ್ಪೂರ ಬೆಳಗೋದು ಎಲ್ಲ ಹೇಳ್ಕೊಡ್ತಾ ಇದ್ದರು. ಹಾಗೆ ಮಾಡ್ತಾ ಇದ್ಲು. ಹಾಗೆ ನನ್ನ ಚಿಕ್ಕ ಮಗಳೂ ಈ ಕಡೆ ಗಂಟೆ ಅಲ್ಲಾಡಿಸ್ತಾ ಇದ್ದಾಳೆ. ಇವಳು ಎಲ್ಲ ಪೂಜೆ ಮಾಡಿ ಮತ್ತೆ ಮತ್ತೆ ಹಾಕ್ತಿದ್ದಾಳೆ ನೋಡಿ. ಇಲ್ಲಿ ವಿಭೂತಿ ಹಾಕು ಅಂತೆಲ್ಲ ನಮ್ಮ ಅತ್ತೆ ಹೇಳ್ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನಿಧಾನಕ್ಕೆ ಮಾಡ್ತಾ ಇದ್ದಾಳೆ ಸಾನೂನು. ಎಲ್ಲ ಇವಾಗ ಕಲ್ತ್ಕೋತೀನಿ ಅಮ್ಮ, ನೀವು ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಹೇಳಿ ಅವಳು ಪೂಜೆ ಮಾಡ್ತಾ ಇದ್ದಾಳೆ.
ಹ್ಞೂ, ಗಂಧದ ಕಡ್ಡಿ ಬೆಳಗ್ಗೆ
ಎಲ್ಲನೂ ಅಮ್ಮ ನಾನು ಮಾಡ್ತೀನಿ ಅಂತ ಹೇಳಿ ಅವಳು ಎಲ್ಲ ಪೂಜೆ ಮಾಡಿದ್ಲು.
ಗಂಧದ ಕಡ್ಡಿ ಇಸ್ಕೊಂಡ್ ಬೆಳಗು, ಕರ್ಪೂರ ಹಚ್ಚು. ಗಂಧದ ಕಡ್ಡಿ ಬೆಳಗಾದ್ಮೇಲೆ ಹಸ್ಕೊ ಅಲ್ಲೇ ದೀಪದಲ್ಲಿ.
ನೋಡಿ ನನ್ನ ಚಿಕ್ಕ ಮಕ್ಕಳು ಗಂಟೆ ಅಲ್ಲಾಡಿಸ್ತಿದ್ದಾಳೆ. ಅದಿಯಾ ಏನು ಮಾಡ್ತಿದೀಯಾ? ಗಂಟೆ ಅಲ್ಲಾಡಿಸ್ತಾ ಇದೀಯ?
ಎಂದೇ ಹೂವನ್ನು ತಂದೆ ತೆರೆಯೋ ಬಾಗಿಲ ಸ್ವಾಮಿ, ನಿನ್ನ ದರ್ಶನಕ್ಕಾಗಿ ನಾ ಬಂದೆ, ತೆರೆಯೋ ಬಾಗಿಲ. ಪೂಜಿಸಲೆಂದೇ ಹೂವನ್ನು ತಂದೆ ತೆರೆಯೋ ಬಾಗಿಲ.
ಹಾಗೆ ನಮ್ಮ ಅಜ್ಜಿ ಆಡೆಲ್ಲ ಪೂಜೆ ಮಾಡಿದ್ರು. ಸಾನೂನು ಇವಾಗ ಮಂಗಳಾರತಿ ಮಾಡ್ತಿದ್ದಾಳೆ. ನನ್ನ ಆದಿಗೇನೋ ಬಂದು ಅಮ್ಮ ನಾನು ಮಾಡ್ತೀನಿ ಅಂತ ಕಿತ್ಕೋತಿದ್ದಾಳೆ ನೋಡಿ. ನಮಗೆ ಭಯ ಆಗುತ್ತೆ, ಅವಳು ಸ್ವಲ್ಪನೂ ಹೆದ್ರುಕೊಳ್ದಾಗ ಹೇಗೆ ಇಟ್ಕೊಂಡಿದ್ದಾಳೆ ನೋಡಿ. ಆಮೇಲೆ ಆರತಿ ಮಾಡ್ತಿದ್ದಾಳೆ. ನಾನು ಹಂಗೂ ಭಯ ಆಗ್ತಿದೆ. ನಮ್ಮ ಅತ್ತೆ ಹಿಂದೆ ಇಟ್ಕೊಂಡಿದ್ದಾರೆ, ಅದು ಕಾಣಿಸ್ತಾ ಇಲ್ಲ. ಅವಳು ಹಂಗೂ ಆರತಿ ಮಾಡ್ತೀನಿ ಅಂತ ಹೇಳಿ ಹೇಗೋ ಹಾಗೂ ಹೀಗೋ ಮಾಡಿ ಒಂದು ಆರತಿ ಮಾಡಿದ್ಲು. ನಾನು ಆಮೇಲೆ ನಮ್ಮ ಅಜ್ಜಿನೂ ಮಾಡಿದ್ರು. ನಾನು ಎಲ್ಲ ಆರತಿ ಮಾಡಿದೆ. ಇಬ್ಬರು ಎಲ್ಲ ಮನೆಯವರೆಲ್ಲರೂ ಆರತಿ ಮಾಡಿ ಪೂಜೆ ಎಲ್ಲ ಮಾಡಿದ್ವಿ. ಹೀಗೆ ಸಿಂಪಲ್ಲಾಗಿ ನಮ್ಮ ಮನೆ ಪೂಜೆ ಆಯಿತು, ತುಳಸಿ ಪೂಜೆ. ಯಾವಾಗಲೂ ಮಾಡ್ತಿದ್ವಿ. ಈ ಸಲ ಸಾನು ಆರ್ಯ ಎಲ್ಲ ಇದ್ರಲ್ಲ, ಸ್ವಲ್ಪ ಸ್ಪೆಷಲ್ ಆಗಿತ್ತು. ಸಿಂಪಲ್ಲಾಗಿ ಸ್ಪೆಷಲಾಗಿ ಮಾಡಿದ್ದೀವಿ. ನಿಮ್ಮ ಮನೆಗಳಲ್ಲಿ ಹೇಗೆ ಹೇಗೆ ಮಾಡಿದ್ದೀರಾ ತುಳಸಿ ಪೂಜೆ ಎಲ್ಲರೂ ಕಮೆಂಟ್ ಮಾಡಿ. ಎಲ್ರಿಗೂ ತುಳಸಿ ದಿನದ ಶುಭಾಶಯಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.